ಸೋಮೇಶ್ವರದಿಂದ ಸಸಿಹಿತ್ಲುವರೆಗಿನ ಸಮುದ್ರ ತೀರದ ರಸ್ತೆಯನ್ನ ಕೋಸ್ಟಲ್ ರಸ್ತೆಯಾಗಿ ಮಾಡಲು ಮಾಸ್ಟರ್ ಪ್ಲಾನ್ ಸಿದ್ಧಪಡಿಸಲು ನಿರ್ಧರಿಸಲಾಗಿದೆ. ಜತೆಗೆ ಸಚಿವ ಸಂಪುಟದಿಂದ ಅನುಮೋದನೆಗೊಂಡ ಮಂಗಳೂರು IT park ಕರಾವಳಿಯ ಪ್ರವಾಸೋದ್ಯಮದಲ್ಲಿ ಗೇಮ್ ಚೇಂಜರ್ ಆಗಲಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ತಿಳಿಸಿದ್ದಾರೆ. ಮಂಗಳೂರಿನಲ್ಲಿ ಮೂಡಾ ಹಾಗೂ ಮಂಗಳೂರು ಮಹಾನಗರ ಪಾಲಿಕೆಯ ಹಿರಿಯ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದ್ದಾರೆ. ಪ್ರವಾಸೋದ್ಯಮಕ್ಕೆ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಬೀಚ್ ಮತ್ತು ಜಲಾಭಿಮುಖ ರಸ್ತೆಯಾಗಿ ಸಮುದ್ರ ಬದಿಯ ರಸ್ತೆಯನ್ನ ಅಭಿವೃದ್ಧಿಗೊಳಿಸಬೇಕಾಗಿದೆ. ಇದನ್ನ ಮಾಸ್ಟರ್ ಪ್ಲಾನ್ಗೆ ಒಳಪಡಿಸಿದ್ರೆ ಅದು ಪ್ರವಾಸೋದ್ಯಮಕ್ಕೆ ಪುಷ್ಟಿ ನೀಡಲಿದೆ ಎಂದಿದ್ದಾರೆ. ಇದೇ ವೇಳೆ ಕನ್ನೂರು ಭಾಗದಲ್ಲಿ ಮತ್ತೊಂದು ಜಲಾಭಿಮುಖಿ ರಸ್ತೆ ಅಭಿವೃದ್ಧಿಗೆ ಮಾಸ್ಟರ್ ಪ್ಲಾನ್ನಲ್ಲಿ ಸೇರ್ಪಡೆಗೊಳಿಸಲು ಸೂಚಿಸಲಾಗಿದೆ. ಇದರಿಂದ ರಸ್ತೆ ಸಂಪರ್ಕ ವ್ಯವಸ್ಥೆಯು ಜನರಿಗೆ ನಗರದೊಳಗಿನ ಪ್ರವೇಶವನ್ನ ವ್ಯಾಪಕಗೊಳಿಸಿದ್ದು, ಮಾಸ್ಟರ್ ಪ್ಲಾನ್ ಬಗ್ಗೆ ಸಾರ್ವಜನಿಕರ ಆಪೇಕ್ಷಣೆಯೊಂದಿಗೆ ಮುಂದಿನ ಎರಡು ತಿಂಗಳ ಅವಧಿಯಲ್ಲಿ ಕ್ರಮ ವಹಿಸಲಾಗುವುದು ಎಂದು ತಿಳಿಸಿದ್ದಾರೆ.
ನಮ್ಮ ಕೋಸ್ಟಲ್ ರೋಡಾಗಿ ಅದನ್ನು ಮಾಸ್ಟರ್ ಪ್ಲ್ಯಾನಲ್ಲಿ water front ಇಪ್ಪತ್ನಾಲ್ಕು ಮೀಟ್ರ್ ರಸ್ತೆಯನ್ನು ರಿಸರ್ವ್ ಮಾಡ್ಕೋಬೇಕು ಅಂತ ಹೇಳಿದ್ದೀವಿ.
What water front
ಸೊ ಅಲಾಂಗ್ the coast ನಮ್ಮದು ಟ್ವೆಂಟಿ ಫೋರ್ ಮೀಟರ್ಸ್ ರೋಡ್ಗೆ ಒಂದು ಮಾಸ್ಟರ್ ಪ್ಲ್ಯಾನಲ್ಲಿ ಸೇರಿಸಿ ಅಂತ ಹೇಳಿದ್ದೀವಿ. ಸೊ ಅದಾದರೆ ಖಂಡಿತವಾಗಿಯೂ ನಮ್ಮ ಒಂದು ಟೂರಿಸಮ್ ಇಂಡಸ್ಟ್ರಿಗೆ ಭಾಳ ಅನುಕೂಲ ಆಗ್ತಕ್ಕಂಥದ್ದು ಕೂಡ ಇದೆ. ಅದ ಅದೇ ರೀತಿಯಾಗಿ ನಮ್ಮ ಮಾಸ್ಟರ್ ಪ್ಲ್ಯಾನಲ್ಲಿ ಈ ಕಡೆಗೆ ಅಲ್ಲಿ ಕಣ್ಣೂರು ಕಣ್ಣೂರು ಕಡೆಗೆ
ಆ ಕಣ್ಣೂರು ಕಡೆ again water front road. Water front.
Kannur ಕಡೆಗೆ ಇನ್ನೊಂದು ವಾಟರ್ ಫ್ರಂಟ್ ರೋಡ್ ತೊಗೋಬೇಕು ಅಂತ ಮಾಡಿದ್ದೀವಿ. ಇವಾಗೇನು ಅದೇನು ಹೇಳ್ತೀರಾ ನೀವು ಇರುವಂಥ ಸ್ಟ ಮಂಗಳ ಕಾರ್ನಿಷು ಒಂದು ಕಡೆಗೆ ಹೋಗ್ತಾ ಇದೆ, ಇನ್ನೊಂದು ಕಡೆಗೆ ಅಪ್ ಟು ನಮ್ಮ ಕಣ್ಣೂರು ರೋಡ್ಗೆ ಅಲ್ಲೂ ಕೂಡ ಒಂದು ರೋಡನ್ನು ನಾವು ಮಾಡ್ಕೊಳ್ಬೇಕು ಅಂತಲೂ ಅದೇ ಪ್ರಕಾರ ಪ್ಲ್ಯಾನಲ್ಲಿ ನೀವು ಆ ಮಾಸ್ಟರ್ ಪ್ಲ್ಯಾನಲ್ಲಿ ಹಾಕ್ಕೊಳ್ಬೇಕು ಅಂತ ಕೂಡ ಹೇಳಿದ್ದೀವಿ.
Corniche, Mangala Corniche. ಅದೇ ರೀತಿ ಕಣ್ಣೂರು.
ಸೊ ನಮಗೆ ಅದರಿಂದ ರೋಡ್ ಕನೆಕ್ಟಿವಿಟಿ ಭಾಳ ಅನುಕೂಲ ಆಗುತ್ತೆ ಮತ್ತು ಜನರಿಗೆ ಸಿಟಿ ಒಳಗಡೆ ಬರೋದಕ್ಕೆ ಅವಾಯ್ಡ್ ಆಗ್ತದೆ. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ ಜನರಿಗೆ ಸಾರ್ವಜನಿಕ ತೊಂದರೆ ಆಗಬಾರ್ದು. ಇಲ್ಲಿ ಪದೇ ಪದೇ ಅಲ್ಲಿ ಮೂಡಾಗೆ ಬರುವಂಥದ್ದು ಹೋಗುವಂಥದ್ದು, ಅದಕ್ಕೆ ಯಾವುದೇ ಒಂದು ಅವರು ಮೂಡಾಯಿಂದ ಆಗಬೇಕಾಗಿರುವಂಥ ಅನುಮೋದನೆಗಳು ಸಿಗುವಂಥದ್ದಕ್ಕೆ ಕಾಲಮಿತಿಯಲ್ಲಿ ಮಾಡಬೇಕು ಅಂತ ಹೇಳಿದ್ವಿ.